ಹೋರಿಗಳಲ್ಲಿ ನಾವಂತೂ ತಪ್ಪು ಸುಳಿ ಇದ್ರೆ ಅಂತೂ ನಾನು ಹೋರಿ ಇದು ನಮ್ಮ ಮನೆತನದಲ್ಲಿ ಬಂದಿರೋದು.
ಈ ಸುಳಿ ಇದ್ದರೆ ತಗೊಳ್ಳಲ್ಲ, ಆ ಸುಳಿ ಇದ್ದರೆ ತಗೊಳ್ಳಲ್ಲ, ಈ ಸುಳಿ ಇದ್ದರೆ ನಮ್ಮ ಮನೆಯಲ್ಲಿ ಅದಾಗುತ್ತೆ ಇದಾಗುತ್ತೆ ಅಂತೇಳಿ ಕೆಲವೊಬ್ಬರೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಇವತ್ತು ಕಮಿಷನರ್ಗೆ ದೂರು ಕೊಡೋಕ್ಕೆ ಬಂದಿದ್ದೀನಿ.
ಸೋಷಿಯಲ್ ಮೀಡಿಯಾದಲ್ಲಿನ ಪ್ರಚಾರಕ್ಕಾಗಿ ಇತ್ತೀಚೆಗೆ ಪ್ರವರ್ಧಮಾನಕ್ಕೆ ಬರ್ತಾ ಇರ್ತಕ್ಕಂತಹ ವರ್ತೂರ್ ಸಂತೋಷ್ ಅವರು ಹಸುಗಳಿಗೆ ಆ ಸುಳಿ ಇರಬಾರ್ದು, ಈ ಸುಳಿ ಇರಬಾರ್ದು, ಮೇಲಿರಬಾರ್ದು, ಸುಳಿ ಕೆಳಗಡೆ ಇರಬಾರ್ದು, ಇವ್ರಿಗೆ ಯಾರಾದರೂ ಡಾಕ್ಟ್ರೇಟ್ ಕೊಟ್ಟಿದ್ದಾರಾ?
ಎರಡು ಕಡೆ ಗುಂಡಿಗೆನಲ್ಲೂ ಲೆಫ್ಟ್ ಮಾತ್ರ ಇದ್ರೆ ತಪ್ಪು, ಎರಡು ಕೊಂಬ್ ಸೆಂಟ್ರಲ್ ಇದ್ರೆ ತಪ್ಪು. ಇದು ಬೇಸಿಕಲ್ಲಿ ನೀವೇ ತಿಳ್ಕೊಂಬಿಡ್ರಿ. ಇಲ್ಲಿ ನೋಡ್ರಿ, ನಡ್ದಿಂದ ನೋಡ್ರಿ, ಹಿಂಗೆ ನಾವು ಕೈ ಇಟ್ಟವಾಗ ಮೂರು ಬೆಟ್ಟು ಹಿಂಗೆ ಕೈ ಇಟ್ಟರೆ ಇದರಿಂದ ಒಳಕಿರ್ಬೇಕು ಸುಳಿಗಳು, ಏನೇ ಸುಳಿ ಇರಲಿ, ಇದರಿಂದ ಈಚ್ಕಿದ್ರೆ ತಪ್ಪು.
ವರ್ತೂರ್ ಸಂತೋಷ್ ಯಾವ ವಿಶ್ವವಿದ್ಯಾಲಯದಲ್ಲಿ PhD ಪಡ್ಕೊಂಡಿದ್ದಾರೆ, ಎಲ್ಲಿ ಡಾಕ್ಟ್ರೇಟ್ ತಗೊಂಡಿದ್ದಾರೆ? ನಮ್ಮ ಮನೆ ದೇವರು, ಮನೆ ದೇವರಲ್ಲಿ ಇದಿರಬಾರ್ದು, ಈ ಥರ ಸುಳಿ ಇದ್ದರೆ ನಾವು ಸಾಕಲ್ಲ ಅಂತ ನಮ್ಮ ಮನೆತನದಲ್ಲಿ ಇದೆ ಅಂತ ಹೇಳ್ತಾರೆ ಹೊರತು ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಹಳ್ಳಿಕಾರ್ ತಳಿಯ ಹಸುಗಳಿಗೆ, ರಾಸುಗಳಿಗೆ ಈ ಸುಳಿ ಇದ್ರೆ ಮಾತ್ರ ತಗೋಬೇಕು, ಇದು ತಗೋಬಾರ್ದು ಅಂತ ಹೇಳಲಿಕ್ಕೆ ವರ್ತೂರ್ ಸಂತೋಷ್ಗೆ ಅನುಮತಿ ಕೊಟ್ಟವ್ರು ಯಾರು? ಎಲ್ಲ ಕಡೆ ಈಗ ವರ್ತೂರ್ ಸಂತೋಷ್ ವಿರುದ್ಧ ಆಕ್ರೋಶದ ಧ್ವನಿ ಹೆಚ್ಚಾಗ್ತಾ ಇದೆ. ಹಳ್ಳಿಕಾರ ಹಸುಗಳನ್ನು, ನಾಟಿ ತಳಿಗಳನ್ನು ಸಾಕೋದೇ ಕಷ್ಟ. ಅಂಥದ್ರಲ್ಲಿ ವರ್ತೂರ್ ಸಂತೋಷ್ ಅವರ ಹೇಳಿಕೆಗಳು ನಿಜವಾಗ್ಲೂ ಹಳ್ಳಿಕಾರ್ ತಳಿಯ ವಿರುದ್ಧವಾಗಿದೆ ಅಂತಕ್ಕಂಥ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ದೊಡ್ಡಬಳ್ಳಾಪುರದ ಹಳ್ಳಿ ರೈತ ಅಂಬರೀಷ್ ಅವರು ಪಶುಪಾಲನಾ ಆಯುಕ್ತರಿಗೆ ವರ್ತೂರ್ ಸಂತೋಷ್ ಹಳ್ಳಿಕಾರ್ ತಳಿಯ ಸುಳಿಗಳ ಸಂಬಂಧ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳ ವಿರುದ್ಧ ದೂರು ನೀಡಿದ್ದಾರೆ. ಈಗ ಪಶುಪಾಲನಾ ಇಲಾಖೆ ಏನು ಕ್ರಮ ಜರುಗಿಸುತ್ತೆ ಅನ್ನೋದೇ ಕುತೂಹಲ ಕೆರಳಿಸಿದೆ.
ಪಶುಸಂಗೋಪನಾ ಇಲಾಖೆಯ ಆಯುಕ್ತರು ಏನಿದ್ದಾರೆ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಳ್ಳಿಕರ ಹಸುಗಳ ಬಗ್ಗೆ ಆ ಸುಳಿ ಇದೆ, ಈ ಸುಳಿ ಇದೆ, ಈ ಸುಳಿ ಇದ್ದರೆ ನಾವು ಜೈಲಿಗೆ ಹೋಗ್ತೀವಿ, ಈ ಸುಳಿ ಇದ್ದರೆ ಆಟಕ್ಕೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಈ ಸುಳಿ ಇದ್ದರೆ ನಮ್ಮ ಮನೆಯಲ್ಲಿ ದಿನನಿತ್ಯ ಬೆಂಕಿ ಆಗುತ್ತೆ ಅಂಥೇಳಿ ಏನೋ ಕೆಲವೊಬ್ಬರೆಲ್ಲ ಯೂಟ್ಯೂಬ್ಗಳಲ್ಲಿ ಮಾತಾಡಿದ್ದಾರೆ. ಅದರಿಂದ ಇಲ್ಲಿ ಎಫೆಕ್ಟ್ ಆಗಿರೋದು ಮೂಲ ಹಳ್ಳಿ ರೈತರಿಗೆ ಎಫೆಕ್ಟ್ ಆಗ್ತಾಯಿದೆ. ಯಾವುದೇ ಒಬ್ಬ ರೈತ ಒಂದು ವರ್ಷ ಎಲ್ಲ ಒಂದು ಹಸುನ ಸಾಕಿ ಅದರೊಂದು ಕರು ಹಾಕುತ್ತೆ. ಆ ಕರು ಒಂದು ವರ್ಷ ಎಲ್ಲ ಸಾಕಿದಾಗ ಆ ಒಂದು ಮೂಲ ಬೆಲೆ ಅಂತ ಬಂದಾಗ ಯಾರೋ ಒಬ್ಬ ದಲ್ಲಾಳಿಗಳು ಇಂಥ ವಿಡಿಯೋಗಳು ಅನೇಕ ಕಡೆ ಇಡೀ ರಾಜ್ಯ ವ್ಯಾಪ್ತಿ ಇದಾಗಿದ್ದು, ವಿಡಿಯೋ ವೈರಲ್ ಆಗಿದ್ದು, ಅದನ್ನು ಕೆಲವೊಬ್ಬರೆಲ್ಲ ತೋರಿಸಿ ಇವತ್ತು ರೈತರು ಅದರಿಂದ ತುಂಬಾ ಕೆಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ 1 ಲಕ್ಷ ಇರ್ತಕ್ಕಂಥ ಮೂಲ ಹಳ್ಳಿಕರ ಆ ಹೋರಿಗಳನ್ನ ಈ ಸುಳಿ ಇದ್ದರೆ ತಗೊಳ್ಳಲ್ಲ, ಆ ಸುಳಿ ಇದ್ದರೆ ತಗೊಳ್ಳಲ್ಲ, ಈ ಸುಳಿ ಇದ್ದರೆ ನಮ್ಮ ಮನೆಯಲ್ಲಿ ಅದಾಗುತ್ತೆ ಇದಾಗುತ್ತೆ ಅಂತೇಳಿ ಕೆಲವೊಬ್ಬರೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಇವತ್ತು ಕಮಿಷನರ್ಗೆ ದೂರು ಕೊಡೋಕ್ಕೆ ಬಂದಿದ್ದೀನಿ. ಯಾಕಂದರೆ 1 ಲಕ್ಷ ಇರ್ತಕ್ಕಂಥ ಮೂಲ ಬೆಲೆ ಹಳ್ಳಿಕಾರನ್ನ ಈ ಸುಳಿ ಇದ್ದರೆ 50,000 ಕೊಡ್ತೀಯಾ, 80,000 ಕೊಡ್ತೀಯಾ, ಈ ಥರ ಮಾತಾಡಿ ರೈತರು ಕಷ್ಟಕ್ಕೆ ಇವತ್ತು ಅವರು ತುಂಬಾ ಹೊಡೆತ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಖಂಡಿತ ಅನುಕೂಲ ಆಗೋದಿಲ್ಲ. ಇವತ್ತು ನಾವು ಯಾವ ಕಾಲದಲ್ಲಿದ್ದೀವಿ, ಇಲ್ಲಿಂದ ಚಂದ್ರಲೋಕಕ್ಕೆ ಹೋಗಿ ಬರ್ತೀವಿ ನಮ್ಮ ದೇಶ ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಇಂಥ ಅಪಪ್ರಚಾರಗಳನ್ನ ಮಾಡಿಕೊಂಡು ಯಾವುದೇ ದಾಖಲೆಗಳಿದೆ, ಪಶುಸಂಗೋಪನೆ ಇಲಾಖೆ ಯಾರಿಗಾದರೂ ದಾಖಲೆ ಕೊಟ್ಟಿದ್ರೆ ದಯವಿಟ್ಟು ನಮ್ಮ ಗಮನಕ್ಕೂ ತನ್ನಿ, ನಾವು ಕೂಡ ಅದರ ಪರವಾಗಿ ಇರ್ತೇವೆ. ಯಾಕಂದರೆ ಯಾವುದೇ ದಾಖಲೆಗಳಿಲ್ಲದೆ ಮೂಢನಂಬಿಕೆಗಳನ್ನ ಈ ಕಾಲದಲ್ಲೂ, ಇಂಥ ಒಂದು 5G ಕಾಲದಲ್ಲೂ ಕೂಡ ನಾವು ಅದನ್ನು ನಂಬ್ಕೊಂಡೋಗಿ ಅದ್ರ ಮೂಲ ಹೊಡೆತ ಹಳ್ಳಿ ರೈತರು. ನೋಡಿ ಬ್ರದರ್, ಹಳ್ಳಿ ರೈತ ಇದ್ದರೆ ಹಳ್ಳಿ ಕಾರೇ ಹೊರತು ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ಮೊದಲು ಹಳ್ಳಿ ರೈತರನ್ನ ಉಳ್ಸಕ್ಕಂಥ ಕೆಲಸ ಮಾಡಿ, ಆಮೇಲೆ ಹಳ್ಳಿ ಕಾರ್ ಆಟೋಮೆಟಿಕ್ಕಾಗಿ ಉಳೀತದೆ ಅಂತೇಳಿ ಹೇಳ್ತೇನೆ. ಈಗ ಇಲಾಖೆಗೆ ನಾವು ದೂರು ಕೊಟ್ಟಿರೋದು ಅಂಥ ವಿಡಿಯೋಗಳನ್ನ ಈ ಕೂಡಲೇ ಡಿಲೀಟ್ ಮಾಡಿಸಿ ಅಂಥದ್ಮೇಲೆ ಕಾನೂನು ಕ್ರಮ ಏನಿದೆ ಅದಕ್ಕೆ ಜರುಗಿಸ್ಬೇಕು ಅಂತೇಳಿ ಮನವಿ ಕೊಟ್ಟಿರೋದು.